ಇಲ್ಲಿ ನಂತರ ಇದ್ದಿರೋ ಸಣ್ಣ ಸಣ್ಣ ನಾಯಕರು ಮುಖಂಡರು ಯಾವುದೇ ಸಣ್ಣ ಪುಟ್ಟ ತಪ್ಪಾದ್ರೂ ಅಲ್ಲಲ್ಲಿ ಬೆಂಕಿ ಕಡ್ಡಿ ಗೀರ್ದೆ ಮುಂದಿನ ಚುನಾವಣೆಯಲ್ಲೇ ಕುಮಾರಣ್ಣರವರ, ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ, ಸನ್ಮಾನ್ಯ ಶ್ರೀ ವಿಜೇಂದ್ರರವರ, ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿರವರ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ ನಿಮ್ಮ ಹೋರಾಟದಲ್ಲಿ ನೂರ ಎಪ್ಪತ್ತು ಸೀಟನ್ನ ಈ ರಾಜ್ಯದಲ್ಲಿ ತಗೋಬೇಕು. ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ನಂತರ ಇದ್ದಿರೋ ಸಣ್ಣ ಸಣ್ಣ ನಾಯಕರು ಮುಖಂಡರು ಯಾವುದೇ ಸಣ್ಣ ಪುಟ್ಟ ತಪ್ಪಾದ್ರೂ ಅಲ್ಲಲ್ಲಿ ಬೆಂಕಿ ಕಡ್ಡಿ ಗೀರ್ದೆ ಮುಂದಿನ ಚುನಾವಣೆಯಲ್ಲೇ ಕುಮಾರಣ್ಣರವರ, ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ, ಸನ್ಮಾನ್ಯ ಶ್ರೀ ವಿಜೇಂದ್ರರವರ, ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿರವರ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ ನಿಮ್ಮ ಹೋರಾಟದಲ್ಲಿ ನೂರ ಎಪ್ಪತ್ತು ಸೀಟನ್ನ ಈ ರಾಜ್ಯದಲ್ಲಿ ತಗೋಬೇಕು. ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಮಾನವೀಯ ಸಂದೇಶದ ಜನವಾಹಿನಿ.